ಸ್ಕ್ರೂ ಡ್ರೈವರ್ ಹಾಕಿ ತೆಗಿತೀನಿ ನೋಡಿ ಸರ್.
ಇದ್ರೆ ನೀಟಾಗಿ ತೆಗಿಬೋದು.
ಇಲ್ಲಿ ಇದು ಎತ್ಕೊಂಡ್ ಬರ್ತೀನಿ ನಿಮ್ಗೆ.
ಓಹೋ, ಈ ತರ ಇದೆ ಫಿಲ್ಟ್ರು.
ಈ ತರ ಇದೆ ಫಿಲ್ಟರ್ ಸರ್. ಇದಕ್ಕೇನೆ ಬೇಕಿದ್ರೆ ನೋಡಿ ಈ ಫಿಲ್ಟರ್ ಕೂರಿಸ್ಬೋದು
ಓಹೋ, ಇದನ್ನು ಕೂರಿಸ್ಬೋದು.
ಇವ್ರು ನಿಮ್ಗೆ ಇದೆ ಸರ್. ಇದು ಬಂದು ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ ಸರ್.
ಕೂರ್ ಇದ್ರದ್ದೇನು ವಿಶೇಷ ಸರ್?
ಸರ್ ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಸರ್ ಒಂದಷ್ಟು ಒಂಥರ ಸಿಲ್ವರ್ ಸಿಲ್ವರ್ ಬಣ್ಣದ್ದು.
ಹ್ಮ್.
ಈ ಗಲೀಜೆಲ್ಲ ಏನಾಗುತ್ತೆ ಅಂದ್ರೆ ಸರ್, ನಮ್ಮ ಡ್ರಿಪ್ಪಿನ ಒಳಗಡೆ ಹೋಗಿ ಕಟ್ಕೊಂಡ್ಬಿಡುತ್ತೆ ಸರ್, ಜಾಮ್ ಆಗ್ಬಿಡುತ್ತೆ.
ಜಾಮ್ ಆಗ್ತದೆ. ಹಾಂ ಹಾಂ.
ಈಗ ನೋಡಿ, ಇಲ್ಲಿ ನಾನು ಓಪನ್ ಮಾಡ್ತೀನಿ, ನಿಮ್ಗೆ ಎಷ್ಟು ಗಲೀಜು ಇಲ್ಲಿ ಇದೆ ಅಂತ ತೋರಿಸ್ತೀನಿ.
ಓಹೋ ಹೋ ಹೋ. ಇದೆಲ್ಲ ಬೋರಲ್ಲಿಂದ ಬರೋದೆ.
ಬೋರ್ವೆಲ್ ಅಂದ್ರೆ ಇಲ್ಲಿ ಕಟ್ಕೊಂಡಿದೆ, ಈ ಬಾಕ್ಸ್ ಅಲ್ಲಿ ಇದೆ.
ಓಹೋ ಹೋ ಹೋ.
ನಿಮ್ಗೆ ಕಾಣ್ತಾ ಇದೆ ಸರ್, ತೇಲ್ತಾ ಇದೆ,
ಹೌದು ಸರ್, ಒಂಥರ ಬೆಳ್ಳಿ ಕಲರ್ ಇದೆ.
ಬೆಳ್ಳಗ್ ತೇಲ್ತಾ ಇದೆ ಸರ್. ಇದು ನೋಡಿ, ನಮ್ಗೆ ಮೂರ್ ತರ ಡ್ರಿಪ್ಪರ್ ಬರುತ್ತೆ ಸರ್.
ಹ್ಮ್.
ಇದು ಇದು ಹಾಕಿದ್ರೆ ನಿಮ್ಗೆ ಎರಡೇ ಲೀಟರ್ ನೀರ್ ಬರೋದು ಆಚೆ.
ಓಹೋ ಹೋ.
ಇದು ಹಾಕಿದ್ರೆ ನಿಮ್ಗೆ ನಾಲ್ಕು ಲೀಟರ್ ನೀರ್ ಬರುತ್ತೆ ಆಚೆ ಒಂದ್ ಅವರ್ಗೆ.
ಒನ್ ಅವರ್ಗೆ. ಹಾಂ.
ಇದು ಹಾಕಿದ್ರೆ ಎಂಟು ಲೀಟರ್ ನೀರ್ ಬರುತ್ತೆ. ಅದನ್ನ ಅವ್ರು ಈಸಿ ಆಗಿರ್ಲಿ ಅಂತ ಮೂರು ಕಲರ್ ಮಾಡ್ಬಿಟ್ಟಿದ್ದಾನೆ, ರೆಡ್, ಗ್ರೇ ಮತ್ತೆ ಗ್ರೀನ್.
ಓಹೋ. ಓಹೋ ಹೋ. ಕನ್ಫ್ಯೂಸ್ ಆಗಬಾರ್ದು ಅಂತ. ಹಾಂ ಹಾಂ. ಆಯ್ತಾ ಸರ್?
ಇನ್ನೊಂದು ನೋಡಿ ಸರ್, ಇದ ಇದು ಆಕ್ಚುಲಿ ನನ್ನ ಪೈಪ್ ಒಡಿದೇ ಇಲ್ದಿರೋದಕ್ಕೆ ಕಾರಣವಾಗಿರುವಂತ ಇದೊಂದು ರಾಕೆಟ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಹಾಂ ಸರ್.
ಇದು ಬರೀ ನೂರ ಹತ್ತು ರೂಪಾಯಿ ಸರ್ ಇದು.
ಏನಂತಾರೆ ಸರ್ ಅದಕ್ಕೆ?
ಸರ್ ಇದಕ್ಕೆ ಬಂದ್ಬಿಟ್ಟು ಏರ್ ಪ್ರೆಷರ್ ವಾಲ್ ಅಂತ ಕರೀತಾರೆ ಸರ್.
ಹಾಂ. ಇಲ್ಲ.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಕೇಶವ್ ಅಂತ. ಸೊ ಇದು ನಂದು ಒಂದು ಮುಕ್ಕಾಲ್ ಎಕರೆ ಜಾಗ. ಇದು ಬಿಂಡಳ್ಳಿ ಅಂತ ಒಂದು ಊರಲ್ಲಿದೆ. ಇದು ಮಂಡ್ಯ ಡಿಸ್ಟಿಕ್ ಸೇರುತ್ತೆ. ಇದು ಪಾಂಡವಪುರ ತಾಲೂಕಿಗೆ ಬರುತ್ತೆ. ನಾನ್ ಮೂಲತಃ ಮೈಸೂರವನು. ಸೊ ಇಲ್ಲಿ ಒಂದು ಪುಟ್ಟದಾದ ಒಂದು ತೋಟ ಮಾಡಿದ್ದೀನಿ. ಮುಕ್ಕಾಲ್ ಎಕರೆಯಲ್ಲಿ ಕೇವಲ ಮುಕ್ಕಾಲ್ ಇಂಚ್ ಅಷ್ಟೇ ನೀರಿರೋದು ನಮ್ಮ ಭೂಮಿಯಲ್ಲಿ. ಸೊ ಈ ಮುಕ್ಕಾಲ್ ಇಂಚ್ ನೀರನ್ನ ಯಾವ ತರ ಯೂಟಿಲೈಸ್ ಮಾಡ್ಬೇಕು ಅಂತ ಡೀಟೇಲ್ ಆಗಿ ಮಾಡಿದೀನಿ ನಾನು. ಇವ ಬರೀ ಮುಕ್ಕಾಲ್ ಇಂಚ್ ಇದ್ರು ಹತ್ತತ್ರ ಎಂಟ್ನೂರ ನಲವತ್ತು ಗಿಡ ಹಾಕಿದೀನಿ ನಾನು.
ಹ್ಞೂ ಹ್ಞೂ.
ಪ್ರತಿಯೊಂದ್ ಗಿಡನು ತುಂಬಾ ಹಚ್ಚ ಹಸ್ರಾಗಿದೆ. ಅದೆಲ್ಲದಕ್ಕೂ ಕಾರಣ ನಾನು ಮಾಡಿರೋ ಅಂತ ಈ ಒಂದ್ ಸಣ್ಣ ಇಸ್ರೇಲ್ ಮಾದರಿ ಒಂದಷ್ಟು ಕಮ್ಮಿ ನೀರಿಂದ ಹೇಗೆ ಹೆಚ್ಚು ಗಿಡಗಳು ಬೆಳಿಬಹುದು ಅಂತ. ಸೊ ಕಮ್ಮಿ ನೀರ್ ಇರೋದ್ರಿಂದ ಫಸ್ಟ್ ಆ ನೀರ್ನ ನಮ್ ಭೂ ಬೋರಲ್ಲಿ ಎಷ್ಟ್ ನೀರಿದೆ ಅಷ್ಟ್ ನೀರ್ನ ಹೆಂಗ್ ಯೂಟಿಲೈಸ್ ಮಾಡ್ಕೊಬೇಕು ಅಂತ ನೋಡೋಣ ಬನ್ನಿ ಫಸ್ಟ್. ಅದಲ್ದಿರ ನೀವು ಇಲ್ಲಿವರೆಗೂ ಈಗ ನಂದು ಬೇರೆ ಒಂದಷ್ಟು ವಿಡಿಯೋಸ್ ನೋಡಿದಿರಾ ಇದೇ ಸಾರ್ ಚಾನೆಲ್ ಅಲ್ಲಿ. ಸೊ ಯಾರ್ಯಾರು ನೋಡಿಲ್ಲ ಅದ್ರದ್ದು ಲಿಂಕ್ ಹಾಕ್ತಾರೆ ಸಾರು ಮೇಲ್ಗಡೆ. ಸೊ ಅದನ್ನ ಕ್ಲಿಕ್ ಮಾಡಿ ನೋಡಿ ಸರ್. ಇದು ಬಂದ್ಬಿಟ್ಟು ನಾನು ಇಸ್ರೇಲ್ ಮಾದರಿ ಮಾಡ್ಕೊಂಡಿದ್ದೀನಿ ಸರ್.
ಓಹೋ.
ಇದ್ರಲ್ಲಿ ಬಂದು ನಾನು ಏನೇನ್ ಮಾಡಿದ್ದೀನಿ ಅಂದ್ರೆ ಸರ್, ಫಸ್ಟ್ ಇಲ್ಲಿಂದ ಏನ್ ನೀರು ಬರುತ್ತೆ ಅದನ್ನ ಫಿಲ್ಟರ್ ಮಾಡ್ಕೊಂಡಿದ್ದೀನಿ.
ಹಾಂ. ಓಹೋ.
ಸೊ ಎರಡು ತರ ಫಿಲ್ಟರಿಂಗ್ ಮಾಡ್ಕೊಂಡಿದ್ದೀನಿ ಸರ್ ನಾನು. ಸರ್ ಇದು ಬಂದು ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ ಸರ್.
ಇದ್ರದ್ದೇನು ವಿಶೇಷ ಸರ್?
ಸರ್ ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಸರ್ ಒಂದಷ್ಟು ಒಂಥರ ಸಿಲ್ವರ್ ಸಿಲ್ವರ್ ಬಣ್ಣದ್ದು.
ಹ್ಞೂ.
ಈ ಗಲೀಜೆಲ್ಲ ಏನಾಗುತ್ತೆ ಅಂದ್ರೆ ಸರ್, ನಮ್ಮ ಡ್ರಿಪ್ಪಿನ ಒಳಗಡೆ ಹೋಗಿ ಕಟ್ಕೊಂಡ್ಬಿಡುತ್ತೆ ಸರ್, ಜಾಮ್ ಆಗ್ಬಿಡುತ್ತೆ.
ಜಾಮ್ ಆಗ್ತದೆ. ಹಾಂ ಹಾಂ.
ಈಗ ನೋಡಿ, ಇಲ್ಲಿ ನಾನು ಓಪನ್ ಮಾಡ್ತೀನಿ, ನಿಮ್ಗೆ ಎಷ್ಟು ಗಲೀಜು ಇಲ್ಲಿ ಇದೆ ಅಂತ ತೋರಿಸ್ತೀನಿ.
ಓಹೋ ಹೋ ಹೋ. ಇದೆಲ್ಲ ಬೋರಲ್ಲಿಂದ ಬರೋದೆ.
ಬೋರ್ವೆಲ್ ಅಂದ್ರೆ ಇಲ್ಲಿ ಕಟ್ಕೊಂಡಿದೆ, ಈ ಬಾಕ್ಸ್ ಅಲ್ಲಿ ಇದೆ.
ಓಹೋ ಹೋ ಹೋ.
ನಿಮ್ಗೆ ಕಾಣ್ತಾ ಇದೆ ಸರ್, ತೇಲ್ತಾ ಇದೆ,
ಹೌದು ಸರ್, ಒಂಥರ ಬೆಳ್ಳಿ ಕಲರ್ ಇದೆ.
ಬೆಳ್ಳಗ್ ತೇಲ್ತಾ ಇದೆ ಇದೇನಾಗುತ್ತೆ ಗೊತ್ತಾ ಸರ್, ಹೋಗಿ ನಮ್ಮ ಬೋರ್ ಒಳಗಡೆ ಹೋಗಿ ಸೇರ್ಕೊ, ಏನ್ ನಮ್ಮ ಡ್ರಿಪ್ ಒಳಗಡೆ ಹೋಗಿ ಕಟ್ಕೊಂಡ್ಬಿಡುತ್ತೆ ಸರ್.
ಡ್ರಿಪ್ ಒಳಗಡೆ ಕಟ್ಕೊಳ್ತದೆ. ಹಾಂ ಹಾಂ.
ಆ ಡ್ರಿಪ್ಪಿನ ತೂತು ತುಂಬಾನೇ ಸಣ್ಣ ಇರುದಿದೆ ಸರ್.
ಹೌದು ಸರ್.
ನೋಡಿ, ನಮ್ಮ ಡ್ರಿಪ್ ತೂತು ಈ ತರ ಇರುತ್ತೆ ಸರ್. ಇದು ಬಂದು ನಾನು ಇಸ್ರೇಲ್ ಮಾದರಿ ಮಾಡಿರೋದು.
ಹ್ಮ್.
ಇದಕ್ಕೆ ಪಿ ಜೆ ಎಲ್ ಡ್ರಿಪ್ಪರ್ ಅಂತ ಕರೀತಾರೆ sir, Dripper ಅಂತ.
P J L dripper. ಹಾಂ
ನಾನು ನಿಮ್ಗೆ ಇದ್ರ ಫೋಟೋಸ್ ಎಲ್ಲ ಕೊಡ್ತೀನಿ.
ಹಾಂ
ಕರೆಕ್ಟ್ ನೇಮ್ ಮರ್ತೋಗಿದೆ ನಂಗೂ, ಮಾಡಿ ತುಂಬಾ ದಿನ ಆಯ್ತು ಸರ್.
ಹೌದು
ಇದು ನೆಟಾಫಿಮ್ ಅಂತ ಒಂದು ಕಂಪ್ನಿ. ನಾನು ಯಾವ ಕಂಪ್ನಿಗೂ ಇಲ್ಲೇ ಪ್ರಮೋಷನ್ ಮಾಡ್ತಿಲ್ಲ ಸರ್.
ಹೌದು ಹೌದು.
ನಾನೇನಂದ್ರೆ ನಮ್ಮ ನಂತರ ಆ, ನಂತರ ಒಂದು ರೈತರು ಸುಮ್ಮನೆ ಇದು ನಾನು ಹೇಳ್ತೀನಿ, ಇದೋಗಿ ಯಾವ್ದೋ ಒಂದು ತಗೊಂತಾರೆ, ಯಾರೋ ಒಬ್ಬ ಲೋಕಲ್ ಕೊಡ್ತಾನೆ, ಪಾಪ ಅವ್ರ ದುಡ್ಡು ವೇಸ್ಟ್ ಆಗ್ಬಾರ್ದು ಅಂತ.
ಮಾಹಿತಿ ಇರಲಿ ಅಂತ. ಹ್ಮ್ ಹ್ಮ್
ಇದು ನಾನ್ ಕೊಟ್ಟಿದ್ದು ಸರ್, ನಾನ್ ತಗೊಂಡಾಗ ಎರಡು ರೂಪಾಯಿ ಎಂಬತ್ತು ಪೈಸಾ ಇತ್ತು ಸರ್. ಈಗ ಒಂದ್ ಮೂರು ರೂಪಾಯಿ ಆಗಿರಬಹುದು ಸರ್, ನಂಗೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾನು ಹಾಕಿ ಎರಡೂವರೆ ವರ್ಷ ಆಯ್ತು. ನಾನು ಅವಾಗ್ಲೇನು ಒಂದು ಐವತ್ತು ಎಕ್ಸ್ಟ್ರಾ ತೆಗೆದು ಇಟ್ಕೊಂಡ್ಬಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ನಮ್ಗೆ ಮೂರ್ ತರ ಡ್ರಿಪ್ಪರ್ ಬರುತ್ತೆ ಸರ್.
ಹ್ಮ್.
ಇದು ಇದು ಹಾಕಿದ್ರೆ ನಿಮ್ಗೆ ಎರಡೇ ಲೀಟರ್ ನೀರ್ ಬರೋದು ಆಚೆ.
ಓಹೋ ಹೋ.
ಇದು ಹಾಕಿದ್ರೆ ನಿಮ್ಗೆ ನಾಲ್ಕು ಲೀಟರ್ ನೀರ್ ಬರುತ್ತೆ ಆಚೆ ಒಂದ್ ಅವರ್ಗೆ.
ಒನ್ ಅವರ್ಗೆ. ಹಾಂ.
ಇದು ಹಾಕಿದ್ರೆ ಎಂಟು ಲೀಟರ್ ನೀರ್ ಬರುತ್ತೆ. ಅದನ್ನ ಅವ್ರು ಈಸಿ ಆಗಿರ್ಲಿ ಅಂತ ಮೂರು ಕಲರ್ ಮಾಡ್ಬಿಟ್ಟಿದ್ದಾನೆ, ರೆಡ್, ಗ್ರೇ ಮತ್ತೆ ಗ್ರೀನ್.
ಓಹೋ. ಓಹೋ ಹೋ. ಕನ್ಫ್ಯೂಸ್ ಆಗಬಾರ್ದು ಅಂತ. ಹಾಂ ಹಾಂ.
ಆಯ್ತಾ ಸರ್? ಪ್ಲಸ್ ಇದು ತೂತ್ ನೋಡಿ ಸರ್, ಎಷ್ಟು ಸಣ್ಣ ಇದೆ ಅಂತ ನೋಡಿ.
ಹೌದು.
ಇಲ್ಲಿಂದ ನಮ್ಗೆ ನೀರ್ ಹೋಗಿ ಇಲ್ಲಿಂದ ಆಚೆ ಬರುತ್ತೆ.
ಹ್ಮ್ ಹ್ಮ್.
ಓಕೆ, ಇದ್ರ ಕಟ್ಕೊಂಡ್ಬಿಡ್ತು ಅಂದ್ರೆ ನೀರ್ ಬರಲ್ಲ ಆಚೆ, ಜಾಮ್.
ಜಾಮ್ ಆಗ್ತದೆ. ಹ್ಮ್
ಆ ಕಟ್ಕೊಂಬಾರ್ದು ಅಂತಾನೆ ಈ ತರ ಎರಡು ಫಿಲ್ಟರ್ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್
ಮೊದಲನೇ ಫಿಲ್ಟರ್ ನೀವೇನ್ ನೋಡಿದ್ರೆ ಇಲ್ಲಿ ನೋಡಿ, ಇಷ್ಟು ದಪ್ಪ ದಪ್ಪದು ನೋಡಿ.
ಹ್ಮ್.
ಇವಾಗ ನೋಡಿ ಸರ್, ನಿಮ್ಗೆ ಎಷ್ಟು ಕಾಣುತ್ತೆ ನೀರು ಹಿಂಗಿದ್ಮೇಲೆ ಎಷ್ಟಿದೆ ನೋಡಿ, white white ಇದೆಲ್ಲ ಹೋಗಿ ಕಟ್ಕೊಂಡ್ಬಿಡುತ್ತೆ ಸರ್.
ಹೌದು. ಹ್ಞೂ, full white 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 ಕಾಣ್ತದೆ.
ಇದು ಮೊದಲನೇ ಫಿಲ್ಟ್ರು.
ಹಾಂ ಹಾಂ ಹಾಂ. ಹಾಂ ಸರ್.
ಇನ್ನೊಂದು ಫಿಲ್ಟ್ರು ಇದು ಬಂದೆ ಹೈಡ್ರೋಸೈಕ್ಲೋನ್ ಫಿಲ್ಟ್ರು ಅಂತ ಸರ್. ಅದು ಬಿಟ್ರೆ ಇಲ್ಲಿ ನೋಡಿ ಸರ್, ಇದು ಎರಡನೇ ಫಿಲ್ಟರ್. ಇದು
ಹ್ಞೂ ಹ್ಞೂ ಹ್ಞೂ.
ಇದು ಬಂದು ಡಿಸ್ಕ್ ಫಿಲ್ಟ್ರು ಅಂತ ಸರ್.
ಡಿಸ್ಕ್ ಫಿಲ್ಟ್ರು.
ಹಾ, ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ ಸರ್, ಇದು ನೋಡಿ ನಾನು ರೈತರಿಗೆ ತೋರ್ಸಕ್ಕೆ ಅಂತ ನಾನು ಕಾಸು ಕೊಟ್ಟು ಕೊಂಡ್ಕೊಂಬಂದೆ ಇದನ್ನ.
ಹ್ಞೂ. <laughs> ಹಾಂ ಸರ್.
ನನ್ನ ವಿಡಿಯೋದಲ್ಲಿ ನಾನು ಹೇಳ್ಬೇಕಾದ್ರೆ ಅವ್ರಿಗೆ ಅರ್ಥ ಆಗ್ಬೇಕಲ್ಲ ಸರ್ ಆಕ್ಚುಲಿ ಏನು ಅಂತ.
ಹೌದು ಹೌದು.
ನೋಡಿ ಸರ್, ಇದು ಈ ತರದ್ದು ಗೌರ್ಮೆಂಟ್ ಅಲ್ಲಿ ಸಬ್ಸಿಡಿ ಗಿಬ್ಸಿಡಿ ಅಂತ ಇದನ್ನ ಮಾರ್ತಾರೆ.
ಹ್ಞೂ
ಇದು ಸ್ಕ್ರೀನ್ ಫಿಲ್ಟರ್ ಅಂತ ಸರ್.
ಹ್ಞೂ.
ಇದು ನೋಡಿ, ಇದು ನಮ್ಗೆ ಈ ನಮ್ಮ ಕಾಫಿ ಟೀ ಸೋಸೋ ಜಾಲರಿ ತರ ಇದೆ.
ಜಾಲರಿ ಥರ ಐತೆ.
ಇದ್ರಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಇಲ್ಲೋಗಿ ಕಸ ಕಟ್ಕೊಳುತ್ತೆ, ನಿಮ್ ಬೋರ್ವೆಲ್ ಮೋಟ್ರ್ ಪ್ರೆಷರ್ಗೆ ಏನಾಗುತ್ತೆ, ಆ ಕಸ ತಳ್ಳಿ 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 ತೂತ್ ದೊಡ್ಡದು ಮಾಡ್ಬಿಡುತ್ತೆ.
ಕಿತ್ಕೊಂಡು ಹೋಗ್ಬಿಡ್ತದೆ. ಹಾಂ.
ಆಗೇನಾಯ್ತು, ಇದರಿಂದ ಪಾಸ್ ಆಗಿ ಹೋಗ್ಬಿಡುತ್ತೆ ಸರ್, ಡ್ರಿಪ್ ಒಳಗಡೆ ಹೋಗ್ಬಿಡುತ್ತೆ.
ಡ್ರಿಪ್ ಎಲ್ಲ ಕಟ್ಕೊಳಕ್ಕೆ ಸ್ಟಾರ್ಟ್ ಆಗ್ತದೆ. ಹ್ಞೂ
ಸೊ ಇದು ಅದ್ರದ್ದೊಂದು ಡಿಸ್ಅಡ್ವಾಂಟೇಜ್ ಸರ್.
ಹ್ಞೂ.
ಪ್ಲಸ್ ಇದು ಕ್ಲೀನ್ ಮಾಡೋದು ತುಂಬಾ ಕಷ್ಟ ಸರ್, ತೆಗದಿ ಉಜ್ಜಿ ಪಜ್ಜಿ ಎಲ್ಲ ಮಾಡ್ಬೇಕು ನೀವು.
ಕಷ್ಟ. ಹ್ಞೂ
ಇದು ಕಟ್ಕೊಂಡ್ಬಿಡ್ತು ಅಂದ್ರೆ. ಇದು ಬಂದು ಡಿಸ್ಕ್ ಫಿಲ್ಟರ್ ಅಂತ ಸರ್. ಇದು ತೆಗೆದ್ಬಿಟ್ಟೆ ತೋರಿಸ್ತೀನಿ ನಾನು ನಿಮ್ಗೆ ಹೇಗಿದೆ ಅಂತ. ಒಂದ್ ನಿಮಿಷ ಇರಿ ಸರ್, ಅಲ್ಲಿ ಒಂಚೂರು ನೀರ್ ಬಿಟ್ಬಿಡ್ತೀನಿ ಸರ್. ನೋಡಿ, ಇದು ಡಿಸ್ಕ್ ಫಿಲ್ಟರ್ ನಾನು ಹೇಳ್ದಂಗೆ. ಈಗ ಇದು ರಿಮೂವ್ ಮಾಡ್ತೀನಿ ಸರ್. ಇದು ನಾನು ರೇವೆಂಡಸ್ ಅಂತ ಒಂದು ಬ್ರ್ಯಾಂಡ್ ತಗೊಂಡೆ.
ಹ್ಞೂ
ಯಾಕೆ ಗೊತ್ತಾ ಸರ್, ಇದನ್ನು ನಾನು ನೆಟಾಫಿಮ್ಮೆ ತಗೊಬೋದಿತ್ತು. ನೆಟಾಫಿಮ್ಮದು ಪ್ರೈಸು ತುಂಬಾ ಕಾಸ್ಟ್ಲಿ.
ಹ್ಞೂ.
ಇವನು ರೇವೆಂಡಸ್ ಮತ್ತೆ ನೆಟಾಫಿಲ್ಮ್ ಇಬ್ರು ಯಾರು ಓನ್ ಮ್ಯಾನುಫ್ಯಾಕ್ಚರ್ ಇಲ್ಲ ಸರ್ ಈ ಡಿಸ್ಕ್ ನ.
ಹಾಂ ಹಾಂ.
ಇವರಿಬ್ರು ಇಸ್ರೇಲ್ ಇಂದ ಇಂಪೋರ್ಟ್ ಮಾಡ್ತಾರೆ ಸರ್.
ಓಹೋ ಹೋ.
ನೋಡಿ ಸರ್, ನೀವು ರೇ ಇದು ಏನಪ್ಪಾ ರೇವೆಂಡಸ್ ತಗೊಂಡ್ರೆ ಈ ತರ ನೀವು ಒಂದ್ ಸ್ವಲ್ಪ ತೆಗಿಬೇಕಾಗುತ್ತೆ ಈ ತರ ಕೈ ಇಟ್ಟು.
ಹ್ಮ್ ಹ್ಮ್.
ಅದೇ ನೀವು ನೆಟಾಫಿಲ್ಮ್ ತಗೊಂಡ್ರೆ ಈ ತರ ಒಂದ್ ಲಾಕ್ ಇರುತ್ತೆ, ಜಸ್ಟ್ ಈ ಲಾಕ್ ತೆಗೆದ್ರೆ ಸಾಕು ಬಂದ್ಬಿಡುತ್ತೆ ಸರ್.
ಓಹೋ. ಓಪನ್ ಆಗ್ತದೆ.
ಬಟ್ ಅದಕ್ಕೆ ನೀವು ಎರಡ್ ಸಾವಿರ ರೂಪಾಯಿ ಜಾಸ್ತಿ ಕೊಡ್ಬೇಕು ಸರ್.
ಜಾಸ್ತಿ ಕೊಡ್ಬೇಕು.
ಏನಕ್ಕೆ ಸರ್? ಒಂದ್ ಸತಿ ಇದೆ, ನೀವು ತಿಂಗ್ಳಿಗೆ ಒಂದ್ ಸತಿ ಇಲ್ಲ ಅಂದ್ರೆ ಹದಿನೈದು ದಿನಕ್ಕೆ ಒಂದ್ ಸತಿ ಮಾಡೋ ಕೆಲಸ ಸರ್ ಇದು.
ಹ್ಮ್ ಒಂದು ಸ್ಕ್ರೂ ಡ್ರೈವರ್ ಇದ್ರೆ ನೀಟಾಗಿ ತೆಗಿಬೋದು.
ಸ್ಕ್ರೂ ಡ್ರೈವರ್ ಹಾಕಿ ತೆಗಿತೀನಿ ನೋಡಿ ಸರ್. ಇಲ್ಲಿ ಇದು ಎತ್ಕೊಂಡ್ ಬರ್ತೀನಿ ನಿಮ್ಗೆ.
ಓಹೋ! ಫಿ ಈ ತರ ಇದೆ ಫಿಲ್ಟ್ರು.
ಈ ತರ ಇದೆ ಫಿಲ್ಟರ್ ಸರ್. ಇದಕ್ಕೇನೆ ಬೇಕಿದ್ರೆ ನೋಡಿ ಈ ಫಿಲ್ಟರ್ ಕೂರಿಸ್ಬೋದು
ಓಹೋ. ಇದನ್ನು ಕೂರಿಸ್ಬೋದು.
ಇವ್ರು ನಿಮ್ಗೆ ಇದೇ ಕೂರಿಸ್ಬೋದು.
ಹ್ಮ್.
ನಿಮ್ಗೆ ಸಬ್ಸಿಡಿಯಲ್ಲಿ ಕೊಡೋರೆಲ್ಲ ಇದಾಕ್ ಕೊಟ್ಟಿರ್ತಾರೆ.
ಹ್ಮ್.
ನಿಮ್ಮ ಹತ್ರ ಈ ತರ ಫಿಲ್ಟರ್ ಇದ್ದು ಬರೀ ಈ ತರದ್ದು ಒಂದು ಡಿಸ್ಕ್ ಸಿಕ್ಕಿದ್ರೆ ನೀವು ಚೇಂಜ್ ಮಾಡ್ಕೊಬಹುದು ಸಿಕ್ಕಿದ್ರೆ ರೈತರು ಮತ್ತೆ ಪೂರ್ತಿ ಕೊಂಡು ಅಂತ.
ಮಾಡ್ಕೊ ಹಾಂ.
ಇದು ಮೂರ್ ಸಾವಿರದ ಇನ್ನೂರಿಂದ ಮೂರ್ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ
ಹ್ಮ್ ಹ್ಮ್. ಒಂದ್ ಸತಿ ಹಾಕಿದ್ಮೇಲೆ ಎಷ್ಟು ವರ್ಷ ಬರುತ್ತೆ ಸರ್ ಇದು?
ಸರ್. ಇದು ಐದರಿಂದ ಆರು ವರ್ಷ ಬರುತ್ತೆ ಸರ್.
ಆರು ವರ್ಷ. ಹಾಂ ಹಾಂ.
ಇನ್ನೂ ಹೆಚ್ಚಾಗಿ ಬರುತ್ತೆ, ಅವ್ರು ಹೇಳೋದು ಐದು ವರ್ಷನೇ.
ಹ್ಮ್.
ಬಟ್ ನಾನು ನಿಮ್ಗೆ ಇದನ್ನ ಅಡ್ವಾಂಟೇಜ್ಗಿಂತ ಇದು ಎಷ್ಟು ನಿಮ್ಗೆ ಇದ್ರಲ್ಲಿ ಕಸ ಹಿಡಿದು ಇಟ್ಕೊಂಡಿದೆ ಅಂತ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ ಸರ್.
ಇದ್ರದ್ದು ಏನೇನು ಅಡ್ವಾಂಟೇಜ್ ಐತೆ ಸರ್? ಹ್ಮ್. ಓಕೆ.
ಆಮೇಲೆ ಅಡ್ವಾಂಟೇಜ್ ಮಾತಾಡೋಣ ಸರ್. ಅಲ್ಲಿ ಜಾಗ ಕಮ್ಮಿ ಇದೆ, ಅಲ್ಲಿ ಇಲ್ಲೇ ಬರ್ತೀನಿ ಸರ್. ನೋಡಿ ಸರ್, ಇಲ್ಲೇ ಅಲ್ಲಿ ನೀವು ನೋಡಿದ್ರಲ್ಲ, ಅದಕ್ಕಿಂತ ಸಣ್ಣ ಪ್ರಮಾಣದ್ದು ಪೌಡ್ರ್ ಇದು.
ಹ್ಮ್. ಪೌಡರ್ ಟೈಪ್. ಹೌದು.
ನೋಡಿ ಎಷ್ಟು ಸಣ್ಣ ಇದೆ ಇದು, ಇದ್ರೊಳಗೆ ಹೋಗಕ್ ಬಿಟ್ಟಿಲ್ಲ. ಇಲ್ಲಿ ನಿಮ್ಗೆ ಏನಾದ್ರು ಗಲೀಜ್ ಇದೆಯಾ ಅಂತ ಕಾಣ್ತಿದ್ಯಾ ಸರ್? ಇಲ್ಲಿ ಈಗ ಕಾಣ್ತಿಲ್ಲ ಅಲ್ಲ ನಿಮ್ಗೆ.
ಇಲ್ಲ ಸರ್ ಅಷ್ಟೊಂದು. ಹ್ಮ್.
ನೋಡಿ ಎಷ್ಟು ಗಲೀಜಿದೆ ಅಂತ ತೋರಿಸ್ತೀನಿ. ಫಸ್ಟ್ ಇದು ತೊಳ್ಕೊಂಡ್ಬಿಡ್ತೀನಿ, ನಿಮ್ಗೆ ಗಲೀಜ್ ತೋರಿಸ್ತೀನಿ. ತೊಳೆದ ಮೇಲೆ ಎಷ್ಟು ಗಲೀಜ್ ಇದು ಹಿಡ್ಕೊಂಡಿದೆ ಅಂತ ಇನ್ನು ನೋಡಿ ಸರ್. ಈಗ ನಿಮ್ಗೆಲ್ಲ ಗಲೀಜ್ ಇದೆಯಾ ಸರ್?
ಇಲ್ಲ ಸರ್.
ಈಗ ನೋಡಿ ಎಷ್ಟು ಗಲೀಜ್ ಇದೆ ಅಂತ ತೋರಿಸ್ತೀನಿ. ಬನ್ನಿ, ನಾನು ಪರವಾಗಿಲ್ಲ, ಇದು ಆಮೇಲೆ ಕ್ಲೀನ್ ಮಾಡ್ಕೊಂತೀನಿ. ರೈತರು ತೋರಿಸ್ಬೇಕಾದ್ರೆ ಸಂಪೂರ್ಣವಾಗಿ ತೋರಿಸ್ಬಿಡ್ಬೇಕು. ಇದು ನೋಡಿ ಸರ್, ಹಿಂಗ್ ಲೂಸ್ ಮಾಡ್ಕೊಂಡು ತೊಳಿತೀನಿ.
ಹ್ಞೂ ಸರ್.
ಕ್ಯಾಮ್ರಾ ಇಡಿ ಸರ್ ನೀಟಾಗಿ. ನೋಡಿ ಸರ್, ನೋಡಿ ಸರ್, ಕಾಣಿಸ್ತಾ ಇದೆಯಾ?
ಓಹೋ ಹೋ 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 ಹೋ.
ನೋಡಿ ಸರ್ ಗಲೀಜು.
ಓಹೋ ಹೋ ಹೋ. ತುಂಬ ಇದೆ ಸರ್.
ಇಷ್ಟು ಗಲೀಜ್ನು ಇದು ನಿಮ್ಮ ಡ್ರಿಪ್ ಒಳಗೆ ಹೋಗಕ್ ಬಿಡಲ್ಲ ಸರ್, ಹಿಡ್ಕೊಂಡು ಇಟ್ಕೊಂಡಿರುತ್ತೆ ಸರ್ ಇಲ್ಲಿ ಎಲ್ಲ.
ಇಟ್ಕೊಂಡು ಇಟ್ಕೊಳ್ತದೆ. ಓಹೋ ಹೋ.
ನೋಡಿ ಸರ್ ಇಲ್ಲಿ ಇರುತ್ತೆ.
ಹಾಂ ಹಾಂ.
ಇಲ್ಲಿ ಇನ್ನೊಂದು ಡಿಸ್ಕ್ ಇತ್ತು ಸರ್, ಎಲ್ಲ ಆಗ್ತದೆ ಗೊತ್ತಿಲ್ಲ ನಿಮ್ಗೆ. ಅದು ಇದ್ರೆ ಅದು ತೋರ್ಸಕ್ ಸಕ್ಕದಾಗಿತ್ತು, ಒಂದು ಡಿಸ್ಕ್ ಇಟ್ಕೊಂಡಿದ್ದೆ ತೋರ್ಸಕ್ಕೆ ಅಂತಾನೆ. ಹಾ, ಇದು ನೋಡಿ ಸರ್, ಇದು ಹೆಂಗಿದೆ ಅಂದ್ರ
ಓಹೋ! ಇಂಥದ್ರಲ್ಲಿ ಇಟ್ಕೊಂಡು ಇಟ್ಕೊಳ್ತದೆ.
ಇಲ್ಲಿ ನಮ್ಮ ಕೈಯಲ್ಲಿ ರೇಖೆ ಇದೆ ಅಲ್ಲ ಸರ್, ಅಷ್ಟೇ ಸಣ್ಣ ಸರ್ ಇಲ್ಲಿರೋದು.
ಹೌದು. ಓಹೋ.
ನಿಮ್ ಕ್ಯಾಮ್ರಾ ಕಾಣ್ತಿದ್ಯಾ ಇಲ್ವೋ ನಂಗೆ ಗೊತ್ತಿಲ್ಲ.
ಕಾಣ್ತಾ ಇದೆ, ಕಾಣ್ತಾ ಇದೆ ಸರ್.
ನೋಡಿ ಸರ್, ಇದ್ರಲ್ಲಿ ಹಿಡಿದಿಟ್ಕೊಂಡಿರುತ್ತೆ ಸರ್ ಅದು ಗಲೀಜ್ನ.
ಹಾಂ ಹಾಂ.
ಇದನ್ನ ಏನಾಗುತ್ತೆ ಅಂದ್ರೆ ಸರ್, ನಾವು ಆ ಕಡೆ ಈ ಕಡೆಯಿಂದ ಹಿಂಗ್ ಟೈಟ್ ಮಾಡ್ತೀವಲ್ಲ ಸರ್, ಆಗ ನಿಮ್ಗೆ ಎಷ್ಟೇ ಪ್ರೆಷರ್ ಬಂದ್ರು ಗುದ್ಕೊಂಡು ಹೋಗಲ್ಲ, ಇಲ್ಲೇ ಕಚ್ಕೊಂಡಿರುತ್ತೆ.
Super sir. ಹ್ಮ್. ಹೋಗಲ್ಲ, ಹೋಗಲ್ಲ. ಓಹೋ. ಸೂಪರ್ ಸರ್.
ಅದೇ ನಿಮ್ಗೆ ಆ ಸ್ಕ್ರೀನ್ ಫಿಲ್ಟರ್ ಎಲ್ಲ ಆದ್ರೆ ಏನಾಗುತ್ತೆ, ತೂತ್ ದೊಡ್ಡದ್ ಮಾಡ್ಕೊಂಡು ಹೋಗ್ಬಿಡುತ್ತೆ ಪ್ರೆಷರ್ ಜಾಸ್ತಿ ಆಗ್ತಿದ್ದಂಗೆ.
ಹೋಗ್ಬಿಡ್ತದೆ. ಇದಕ್ಕೆ ಹೋಗಕ್ಕೆ ಚಾನ್ಸೇ ಇಲ್ಲ ಅಲ್ಲ.
ಚಾನ್ಸೇ ಇಲ್ಲ ಸರ್. ಇದು ಹತ್ತತ್ರ ನೂರ ನೂರ ಇಪ್ಪತ್ತು ಈ ತರ ಡಿಸ್ಕ್ ಇದೆ.
ಓಹೋ.
ನೋಡಿ ಸರ್, ಸಿ ಡಿ ಕ್ಯಾಸೆಟ್ ತರ ಕರೆಕ್ಟ್ ಆಗಿ ಹೇಳಿದ್ರಿ ನೀವು ಪದ.
ಸಿ ಡಿ ಕ್ಯಾಸೆಟ್ ಥರ ಇದೆ ಅದು. ಹಾಂ.
ಇದು ಒಂದ್ ಸತಿ ಸರ್ ಇಷ್ಟೇ ಸರ್, ಇಷ್ಟು ಕ್ಲೀನ್ ಮಾಡಿದ್ರೆ ನಿಮ್ಗೆ ಹದಿನೈದು ದಿನ ಓಡುತ್ತೆ ಸರ್.
ಆಯಿತು. ಓಹೋ!
ಪ್ಲಸ್ ಇದ್ರಲ್ಲಿ ಇನ್ನೊಂದು ಸೇಫ್ಟಿ ಪ್ರಿಕಾಷನ್ ಒಂದಿದೆ ಸರ್, ಅದೊಂದು ಅಡ್ವಾಂಟೇಜ್.
ಹ್ಮ್.
ಈಗ ನಿಮ್ಗೆ ಕ್ಲೀನ್ ಮಾಡೋದು ಮರ್ತೋಯ್ತು, ಎಲ್ಲ ನಾನು ಕೆಲ್ಸಕ್ಕೆ ಹೋಗಿದ್ದೀನಿ, ಎಲ್ಲೋ ಹೋದೆ ಮರ್ತೋಯ್ತು ಸರ್ ಅದು.
ಹ್ಮ್.
ಇನ್ ಕೆಲವೊಂದ್ರಲ್ಲಿ ಏನಾಗ್ಬಿಡುತ್ತೆ, ಈ ಪೈಪೇ ಒಡೆದೋಗ್ಬಿಡುತ್ತೆ ಡಿಸ್ಕ್ ಫಿಲ್ಟರ್ ಕಟ್ಕೊಂಡು.
ಹೌದು.
ಇದ್ರಲ್ಲಿ ಒಂದು ಸೇಫ್ಟಿ ಇದೆ, ಬನ್ನಿ ನಾನು ನಿಮ್ಗೆ ಈಗ ಸೇಫ್ಟಿ ತೋರಿಸ್ತೀನಿ ಏನು ಅಂತ.
ಕಟ್ಕೊಂಡು. ಹ್ಮ್, ಹ್ಮ್.
ನಾನು ಏನಕ್ಕೆ ರೇವೆಂಡಸ್ಸೇ ಪ್ರಿಫರ್ ಮಾಡ್ತೀನಿ ಅಂತ ಹೇಳೋದಕ್ಕೆ. ನೋಡಿ ಸರ್, ಇವಾಗ ಇದಿಲ್ಲ ಹಾಕ್ದೆ
ಹ್ಮ್.
ಕ್ಲೋಸಿಂಗು. ನೋಡಿ ಸರ್, ಇಲ್ಲಿ ನಮ್ಗೆ ಕುಕ್ಕರ್ ಪ್ರೆಷರ್ ತರ ಇದೆ, ಇದು ಕಿತ್ಕೊಂಡು ಹೋಗ್ಬಿಡುತ್ತೆ ಸರ್.
ಓಹೋಹೋಹೋ!
ಇದು ಮೇಲೆ ಭಡ್ ಅಂತ ಹೊಡ್ದು ನೋಡಿ, ಇದೆಲ್ಲ ನಿಮ್ಗೆ ತುಕ್ಕಿಡ್ದಿದೆ ಕಾಣಿಸ್ತಾ ಇದೆಯಾ?
ನೀರು ಅಲ್ಲಿಂದ ಎಗರ್ತದೆ. ಹಾಂ.
ಆ ಇದೆಲ್ಲ ನನ್ನ ಒಂದು, ನಾನು ಕರೆಕ್ಟ್ ಟೈಮ್ ಕ್ಲೀನ್ ಮಾಡಿಲ್ಲ, ಆ ಕಿತ್ಕೊಂಡು ಹೊಡೆದಿರೋದು ಸರ್.
ಹಾಂ, ಹಾಂ. ಓಹೋ!
ಇದು ಇದು ಒಂದ್ ಕಿತ್ತೋಯ್ತು ಅಂದ್ರೆ ಸರ್ ಇದು ಐವತ್ತು ರೂಪಾಯಿ ಇದು.
ಹ್ಮ್, ಹ್ಮ್.
ನಾನು ಇದ್ರಲ್ಲೂ ಕಾಸು ಉಳ್ಸಕ್ಕೆ ಏನ್ ಮಾಡಿದ್ದೀನಿ ಅಂದ್ರೆ ಇದಕ್ಕೊಂದು ದಾರ ಕಟ್ಟಿದ್ದೀನಿ.
<laughs>
ಇದು ಕಿತ್ಕೊಂಡು ಹೋಯ್ತು ಅಂದ್ರೆ ಸರ್ ಇದ್ರೊಳಗಡೆ ಒಂದ್ ಚಿಕ್ಕದು ಒಂದು ವಾಷರ್ ತರ ಇದೆ, ಆ ವಾಷರ್ ಹತ್ತು ರೂಪಾಯಿ ಅಷ್ಟೇ.
ಹ್ಮ್. ಹ್ಮ್.
ಇಲ್ಲ ಇದು ಹೋಯ್ತು ಅಂದ್ರೆ ನೀವು ಹುಡ್ಕಕ್ಕಾಗಲ್ಲ ತೋಟದಲ್ಲಿ, ಗೊತ್ತಿಲ್ಲ, ಯಾಕೆ ಪ್ರೆಷರ್ ಕಿತ್ಕೊಂಡು ಹೋಗ್ಬಿಡುತ್ತೆ.
<laughs> ಎಲ್ಲೋಗುತ್ತೋ ಗೊತ್ತಿಲ್ಲ. ಹೌದು.
ಸೊ ಹಾಗೆ ಬರೀ ಹತ್ತು ರೂಪಾಯಿ ಖರ್ಚು ಮಾಡಿ ಒಂದು ವಾಷರ್ ಹಾಕೋದು ಹೆಂಗಿದೆ, ಐವತ್ತು ರೂಪಾಯಿ, ಐವತ್ತು ಅಲ್ಲ ಸರ್ ನೂರು ರೂಪಾಯಿ ಇದು, ಸಾರಿ ಮರ್ತೋಯ್ತು, ನೂರು ರೂಪಾಯಿ ಇದು ಒಂದು ವಾಲು.
ಆರಾಮ್. ಹ್ಮ್, ಹ್ಮ್. <laughs>
ಸೊ ನೂರು ರೂಪಾಯಿ ಜಾಗದಲ್ಲಿ ಹತ್ತು ರೂಪಾಯಿ. ಇಲ್ಲಿ ಎಲ್ಲೆಲ್ಲಿ ನೋಡಿ ಸರ್ ನಾವು ರೈತರು ದುಡ್ಡು ಉಳ್ಸಕ್ಕಾಗತ್ತೆ ಅಲ್ಲಲ್ಲಿ ಉಳಿಸ್ಬೇಕು ಸರ್.
ಹೌದು.
ಅವಾಗ ಏನಾಗುತ್ತೆ, ಇಲ್ಲಿಂದ ಹೋಗುತ್ತೆ ನಿಮ್ಗೆ ಪೈಪ್ ಗೀಪ್ ಏನು ಹೊಡೆದೋಗಲ್ಲ ಸರ್, ಉಳಿತಾಯ ಆಗುತ್ತೆ ಸರ್.
ಡ್ಯಾಮೇಜ್ ಆಗೋದಿಲ್ಲ, ಉಳಿತಾಯ ಆಗ್ತದೆ. ಹ್ಮ್, ಹ್ಮ್, ಹ್ಮ್.
ಇದೊಂದು ಚಿಕ್ಕದು ನಮ್ ಪ್ರೆಷರ್ ಕುಕ್ಕರ್ ತರ ಸರ್, ಸೇಫ್ಟಿ ವಾಲ್ ಹೊಡೆದೋದ್ರೆ ಹೆಂಗೆ ಕುಕ್ಕರ್ ಬ್ಲಾಸ್ಟ್ ಆಗಲ್ಲ, ಅಕ್ಕಿ ಮೇಲೆ ಹೊಡಿಯುತ್ತೆ, ಆ ತರ ಹೊಡಿಯುತ್ತೆ ಸರ್ ಇದು.
ಹ್ಮ್. ಹೌದು.
ಪ್ಲಸ್ ಇದಕ್ಕೆ ಇನ್ನೂ ಒಂದು ನಾನು ಸೇಫ್ಟಿ ಮಾಡ್ಕೊಂಡಿದ್ದೀನಿ ಸರ್, ಯಾಕಂದ್ರೆ ನನಗೂ ಫಸ್ಟ್ ಗೊತ್ತಾಗ್ತಾ ಇರ್ಲಿಲ್ಲ ಇದು ಯಾವಾಗ ಕಟ್ಕೊಳೋದು ಯಾವಾಗ ಕಟ್ಕೊಳಲ್ಲ ಅನ್ನೋದು.
ಹ್ಮ್. ಹ್ಮ್.
ಅದಕ್ಕೆ ನಾನೇನ್ ಮಾಡಿ, ನಿಮ್ಗೆ ಕರೆಂಟ್ ಇದ್ರೆ ನಾನು ನಿಮ್ಗೆ ತೋರಿಸ್ತಾ ಇದ್ದೆ. ಇದಕ್ಕೆ ಎರಡು ಪ್ರೆಷರ್ ವಾಲ್ಗಳು ಹಾಕೊಂಡಿದ್ದೀನಿ ಸರ್. ಇಲ್ಲಿ ನೋಡಿ ನಿಮ್ಗೆ ಕಾಣ್ತಾ ಇದೆ ಅನ್ಸುತ್ತೆ ನೋಡಿ, ಇಲ್ಲೊಂದು ವಾಲ್ ಇದೆ ಪ್ರೆಷರ್ ಗೇಜ್, ಇಲ್ಲೊಂದು ಇಲ್ಲೊಂದು ಎರಡು ಗೇಜ್ ಇದೆ ಸರ್.
ಹ್ಮ್. ಹೌದು ಸರ್. ಹ್ಮ್.
ಇದು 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 ಎರಡು ನೋಡಿ, ಇದು ಇಪ್ಪತ್ತರಲ್ಲಿ ಇದ್ರೆ ಇದು ಇಪ್ಪತ್ತೇ ಇರ್ಬೇಕು, ಇದು ಇಪ್ಪತ್ತೈದು ಇದ್ದು ಇದು ಇಪ್ಪತ್ತಿದೆ ಅಂದ್ರೆ ಒಳಗಡೆ ಕಟ್ಕೊಂತಾ ಇದೆ ಅಂತ ಅರ್ಥ.
ಹ್ಮ್. ಕಟ್ಕೊಂಡಿದೆ ಅಂತ ಅರ್ಥ. ಹಾಂ, ಹಾಂ, ಹಾಂ.
ಅದಕ್ಕೆ ಅಲ್ಲೊಂದು ಕ್ಯಾಮ್ರಾ ಹಾಕಿದೀನಿ ಸರ್, ಹಿಂದೆ ತೋರಿಸಿ.
ಓಹೋಹೋ!
ಇದನ್ನ ನಾನು ಯಾವಾಗ ಬೋರ್ ಆನ್ ಆಗುತ್ತಲ್ಲ ಸರ್, ಆ ಕ್ಯಾಮ್ರಾದಿಂದ ಇದು ಕಾಣುತ್ತೆ.
ಹಾಂ ರೀ. ಹಾಂ.
ಅದಕ್ಕೆ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ, ನಾ ಮನೆಯಿಂದಾನೇ ನೋಡ್ಕೊಂತೀನಿ ಸರ್ ಎಷ್ಟು ಪ್ರೆಷರ್ ಇದೆ ಅಂತ.
ಎಷ್ಟು ಪ್ರೆಷರ್ ಇದೆ.
ಇದು ಯಾವಾಗ ಇದು ಒಂದು ಇಪ್ಪತ್ತೈದು ಇದ್ದು ಇದು ಇಪ್ಪತ್ತು ಹದಿನೈದು ಇದೆ ಅಂದ್ರೆ ನಾಳೆ ಒಡ್ಕಣತ್ತೆ ಇದು ಅರ್ಥ ಅಂತ.
<laughs>
ಸೊ ಬೋರ್ ಆನ್ ಮಾಡಿ ಆಫ್ ಆದಾಗ ಒಂದಿನ ನೋಡ್ತೀನಿ ಸರ್ ಹಿಂದೆ.
ಹ್ಮ್, ಹ್ಮ್.
ಯಾವಾಗ್ಲೂ ನಂದು ಅದೊಂದು ಹವ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್.
ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಬೋರ್ ಓಡಿದ್ಯಾ, ಇದು ಪ್ರೆಷರ್ ಓಪನ್ ಆಗಿದ್ಯಾ, ಎಷ್ಟು ಪ್ರೆಷರ್ ಅಲ್ಲಿ ಓಡಿದೆ ಅನ್ನೋದನ್ನ ನಾನು ಮನೆಯಿಂದನೇ ನೋಡ್ಕೊಂತೀನಿ ಸರ್.
ಹ್ಮ್.
ಸೊ ಇದು ಒಂದು ಅಡಿಷನಲ್ ಸರ್.
ಹ್ಮ್, ಹ್ಮ್, ಹ್ಮ್. ಹಾಂ ಸ್
ಅದಲ್ದಿರ ಸರ್ ಇನ್ನೊಂದು ನೋಡಿ ಸರ್, ಇದ ಇದು ಆಕ್ಚುಲಿ ನನ್ನ ಪೈಪ್ ಒಡಿದೇ ಇಲ್ದಿರೋದಕ್ಕೆ ಕಾರಣವಾಗಿರೋ ಅಂತ ಇದೊಂದು ರಾಕೆಟ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಹಾಂ ಸರ್.
ಇದು ಬರೀ ನೂರ ಹತ್ತು ರೂಪಾಯಿ ಸರ್ ಇದು.
ಏನಂತಾರೆ ಸರ್ ಅದಕ್ಕೆ?
ಸರ್ ಇದಕ್ಕೆ ಬಂದ್ಬಿಟ್ಟು ಏರ್ ಪ್ರೆಷರ್ ವಾಲ್ ಅಂತ ಕರೀತಾರೆ ಸರ್, ಇಲ್ಲ ಹಾಫ್ ಬಾಲ್ ವಾಲ್ ಅಂತ ಕರೀತಾರೆ ಸರ್.
ಹಾಂ, ಹಾಂ, ಹಾಂ. ಹಾಂ, ಹಾಂ, ಹಾಂ.
ಇದು ಸರ್ ಇದೇನ್ ಮಾಡುತ್ತೆ ಅಂದ್ರೆ ಸರ್, ಈಗ ನೀವು ಬೋರ್ವೆಲ್ ಆನ್ ಮಾಡ್ತೀರಾ ಏನ್ ಸರ್, ಸಡನ್ ಆಗಿ ಕರೆಂಟ್ ಹೋಯ್ತು, ಬೋರ್ವೆಲ್ ಆಫ್ ಆಗಿದ ತಕ್ಷಣ ಏನಾಗುತ್ತೆ ಹೇಳಿ, ವಾಪಸ್ ನಿಮ್ಗೆ ಬೋರ್ವೆಲ್ಗೆ ನೀರು ಎಳ್ಕೊಳಕ್ ಸ್ಟಾರ್ಟ್ ಆಗುತ್ತೆ.
ಇದು ಏನು ಕೆಲಸ ಮಾಡ್ತದೆ ಸರ್? ಹ್ಮ್. ಹ್ಮ್. ಹೌದು. ಹೌದು ಸರ್.
ನೋಡಿದೀರಾ ಸರ್ ನೀವು? ಎಳ್ಕೊಂಡ್ಬಿಡುತ್ತೆ ಬೋರು.
ಹೌದು.
ಆಗೇನಾಗುತ್ತೆ, ನಿಮ್ಮ ಪಿ ವಿ ಸಿ ಪೈಪ್ ಎಲ್ಲ ಒಂಥರ ಚಪ್ಪೆ ಆಗುತ್ತೆ.
ಹೌದು ಸರ್.
ಇದು ಹಾಕಿದ್ರೆ ಅದಾಗಲ್ಲ ಸರ್ ಅದು.
ಇದು ಯಾವ ಥರ ಕೆಲಸ ಮಾಡುತ್ತೆ ಸರ್?
ಸರ್ ಇದೇನ್ ಮಾಡುತ್ತೆ ಅಂದ್ರೆ, ನಿಮ್ಮ ಬೋರ್ವೆಲ್ ಇಂದ ಆಚೆ ಹೋಗ್ಬೇಕಾದ್ರೆ ಇಲ್ಲಿ ನಾನು ನೀರ್ ವೇಸ್ಟ್ ಆಗ್ಬಾರ್ದು ಅಂತ ಹಾಕ್ಬಿಟ್ಟು ಅಲ್ಲಿ ಹಿಂದೆ ಒಂದ್ ಗಿಡ ಹಾಕಿದ್ದೀನಿ.
ಹಾಂ ಹಾಂ ಅದು ಕನೆಕ್ಟ್ ಮಾಡಿದ್ದು.
ಇಲ್ಲ ಅಂದ್ರೆ ಇಲ್ಲಿಂದ ನೀರು ಹೋಗ್ಬಿಡುತ್ತೆ ಆಚೆ. ಇರಿ ತೋರಿಸ್ತೀನಿ.
ಹಾಂ ಹಾಂ ಹಾಂ. ಏರ್ ಹಿಡಿಯೋದಿಲ್ಲ.
ಹಾ ಹಾ ಇಲ್ಲಿಂದ ಫಸ್ಟ್ ಬೋರ್ ಆನ್ ಆಗಿದ ತಕ್ಷಣ ಬುಸ್ ಅಂತ ಇಲ್ಲಿಂದ ಏರ್ ಹೊಡಿಯುತ್ತೆ ಸರ್ ಆಚೆ.
ಹ್ಮ್ ಹ್ಮ್.
ಅಂದ್ರೆ ಪೈಪ್ ಅಲ್ಲಿ ಯಾವುದೇ ಏರ್ ನಿಲ್ಸಲ್ಲ, ಎಲ್ಲ ಏರ್ ಇದರಿಂದ ಔಟ್ ಆಗ್ಬಿಡುತ್ತೆ ಏನ್ ಸರ್.
ಹೌದು. ಕ್ಲೀನ್ ಮಾಡ್ತದೆ. ಹಾಂ. ಹ್ಮ್.
ಮತ್ತೆ ಬೋರ್ವೆಲ್ ಆಫ್ ಆಗಿದ ತಕ್ಷಣ ಇದ್ರಲ್ಲಿರೋ ಬಾಲ್ ಕೆಳಗೆ ಹೋಗುತ್ತೆ, ಅಲ್ಲಿಗೆ ಹೋಗೋ ನೀರು ಇದರಿಂದ ರಿಟರ್ನ್ ಆಗಿ ಆಚೆ ಹೋಗುತ್ತೆ.
ಹ್ಮ್.
ಈ ನೀರಿಂದನೇ ನಾನು ಈ ತೊಟ್ಟಿ ತುಂಬೋದು,
ಓಹೋ ಹೋ ಹೋ ಹೋ. <laughs> ನೀರು ವೇಸ್ಟ್ ಮಾಡಿದ್ರೆ.
ವೇಸ್ಟ್ ಮಾಡಲ್ಲ. ಇಲ್ಲಿ ಇದು ಯಾವಾಗ ತುಂಬುತ್ತಲ್ಲ ಸರ್ ನೋಡಿ, ಇದರಿಂದ ಪೈಪ್ ತೆಗೆದು ಆಚೆ ಬಿಟ್ಬಿಡ್ತೀನಿ.
ಹಾಂ ಹಾಂ. ಹಾಂ.
ಅಲ್ಲಿ ಹಿಂದೆ ಒಂದ್ ಗಿಡ ಹಾಕಿದೆ, ಈಗ ನಾವು ಮರಗೆಣಸು ಏನ್ ಕಿತ್ವಲ್ಲ ಸರ್, ಆ ಮರಗೆಣಸಿಗೆ ಇದರದೇ ನೀರು ಹೋಗೋದು.
ಗಿಡಗಳಿಗೆ ಹೋಗ್ತದೆ. ಹಾಂ. ಓಹೋ ಹೋ.
ಬೋರ್ವೆಲ್ ಆಫ್ ಆಗಿದ ತಕ್ಷಣ ವಾಪಸ್ ಹೋಗೋ ನೀರೆಲ್ಲ ಇದರಿಂದ ಆಚೆ ಮತ್ತೆ ನಿಮ್ ತೋಟಕ್ಕೆ ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ಇದು ಬರೀ ನೂರ ಇಪ್ಪತ್ತು ರೂಪಾಯಿ ಸರ್.
ಪೈಪ್‌ಗಳನ್ನು ಉಳಿಸ್ತದೆ.
ಎಷ್ಟು ಉಳಿಸುತ್ತೆ ಇದು. ಬೇಕಾ ಓಪನ್ ಮಾಡು, ನಾನು ನಿಮಗೆ ತೋರಿಸ್ಬಿಡ್ತೀನಿ ಇರಿ ಹೆಂಗಿದೆ ಇದು ಅಂತ. ಸಿಂಪಲ್ ಟೆಕ್ನಾಲಜಿ ಸರ್, ಇದೆಲ್ಲ ಇಸ್ರೇಲ್ ಅವ್ರು ಬಳಸ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ನಾವ್ ಇದನ್ನ ನೂರು ನೂರ ಹತ್ತು ರೂಪಾಯಿ ಖರ್ಚು ಮಾಡಿ ತಗೊಳಲ್ಲ. ಇಲ್ಲಿ ನೋಡಿ ಸರ್, ನಂಗೆ ಗೊತ್ತಿಲ್ಲ ನಿಮ್ ಕ್ಯಾಮ್ರಾ ಇಲ್ಲಿ ಬರಲ್ಲ, ಕೊಡಿ ಸರ್ ಇಲ್ಲಿ ನೋಡಿ ಸರ್. ಈ ತರ ಒಂದ್ ಬಾಲ್ ಇರುತ್ತೆ, ಆ ಬಾಲು ಬೋರ್ ಆನ್ ಆಗಿದ ತಕ್ಷಣ ಮೇಲಕ್ಕೆ ಫ್ಲೋಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀರ್ ಬಂದ ತಕ್ಷಣ ಆಗ ನಿಮ್ಗೆ ಇಲ್ಲಿಂದ ನೀರ್ ಬರೋದ್ ನಿಂತೋಗುತ್ತೆ. ಬೋರ್ವೆಲ್ ಆಫ್ ಆಗಿದ ತಕ್ಷಣ ಬಾಲ್ ಕೆಳಗೆ ಹೋಗುತ್ತೆ, ಆಗ ನಿಮ್ಗೆ ನೀರು ಇದರಿಂದ ಆಚೆ ಬರುತ್ತೆ.
ಹ್ಮ್ ಹ್ಮ್. ಕೆಳಗಡೆ ಇಳೀತದೆ. ಓಹೋ!
ಯಾಕಂದ್ರೆ ಅಲ್ಲಿ ನಾವು ಇದಾಕಿರ್ತೀವಿ ಸರ್, ನಾನ್ ರಿಟರ್ನ್ ವಾಲ್.
ಹ್ಮ್.
ಅದರಿಂದಾಗಿ ಏನಾಗುತ್ತೆ ಅಂದ್ರೆ ಪೈಪ್ ಒಡೆದೋಗೋದನ್ನ ಕಮ್ಮಿ ಮಾಡುತ್ತೆ ಸರ್. ಇದು ನೋಡಿ, ಬರೀ ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ಐಟಮ್ ನಿಮ್ಗೆ ಪೈಪ್ ಒಡೆದೋಗೋದನ್ನ ನೈಂಟಿ ನೈನ್ ಪರ್ಸೆಂಟ್ ಅವಾಯ್ಡ್ ಮಾಡುತ್ತೆ ಸರ್.
ಎಷ್ಟೋ ಉಳಿತಾಯ ಮಾಡ್ಬೋದು. ಹಾಂ.
ಸೊ ಇದೆಲ್ಲಾನು ಒಂದಷ್ಟು ಜಾಣತನ ನಮ್ಮಂತ ರೈತರು ಉಪಯೋಗಿಸ್ಕೊಬೇಕು ಸರ್. ಎಲ್ಲ ಇದೆ ಸರ್, ನಾವು ಹುಡುಕ್ಬೇಕಷ್ಟೇ. ಅದೇನ್ ಹೇಳ್ತಾರಲ್ಲ ಸರ್, ಹಸ್ತಿರೋನ್ಗೆ ಎಲ್ಲೆಲ್ಲಿ ಹೋಟ್ಲಿದೆ ಎಲ್ಲೆಲ್ಲಿ ಏನಿದೆ ಅಂತ ಕಾಣೋದು, ಆ ಹೊಟ್ಟೆ ತುಂಬಿರೋನ್ಗೆ ಕಾಣಲ್ಲ.
ಹ್ಮ್. ಎಲ್ಲ ಕಾಣ್ತದೆ. ಹ್ಮ್. ಹಸುವೆ ಇಲ್ಲಾಂದ್ರೆ ಎಲ್ಲಿಂದ ಕಾಣ್ತದೆ?
ಸೊ ಇದು ಯಾಕೆಂದ್ರೆ ನಂದು ಫಸ್ಟ್ ಇರೋ ನೀರ್ ಕಮ್ಮಿ, ಅದ್ರಲ್ಲಿ ಎಲ್ಲೋ ಪೈಪ್ ಒಡೆದೋಗಿ ಒಂದ್ ಅರ್ಧ ನೀರ್ ವೇಸ್ಟ್ ಆಗ್ಬಾರ್ದು ಅಂತ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ನಾನು ಇಟ್ಕೊಂಡು, ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ ಸರ್, ವೆಂಚುರಿ ಇದೆಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲಾರ್ದು ಇದ್ರಲ್ಲಿ ಇರುತ್ತೆ.
ಹಾಂ ಸರ್.
ನಾನು ಇದನ್ನ ವೇಸ್ಟ್ ಡಿಕಂಪೋಸರ್ ಗೋಕೃಪಾಮೃತ ಕೊಡಕ್ಕೆ ಇಟ್ಕೊಂಡಿದ್ದೀನಿ ಸರ್.
ಯೂಸ್ ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಇದು ಕಾಮನ್ ಸಾರಿ.
ಒಟ್ನಲ್ಲಿ ಆ, ಎರಡು ಇದನ್ನು ಫಿಲ್ಟರ್‌ಗಳನ್ನ ಕೂರ್ಸ್ಕೊಂಡಿದ್ದೀರಿ.
ಕೂರ್ಸ್ಕೊಂಡ್ರೆ ಮಾತ್ರ ಸರ್ ನೀವು ಡ್ರಿಪ್ ಹಾಕಕ್ಕಾಗೋದು, ಇಲ್ಲ ಅಂದ್ರೆ ನೀವು ಡ್ರಿಪ್ ಹಾಕಕ್ಕಾಗಲ್ಲ.
ಹಾಂ. ಬರೀ ಕಟ್ಕೊಳ್ಳೋದು, ಕ್ಲೀನ್ ಮಾಡೋದು ಅದೇ ಆಗ್ತದೆ.
ಕಟ್ಕೊಳತ್ತೆ, ಕ್ಲೀನ್ ಮಾಡುತ್ತೆ. ಯಾಕೆ ಇನ್ನೊಂದೇನ್ ಗೊತ್ತಾ ಸರ್, ಈಗ ನಾವು ಮಾಡ್ತಾ ಇರೋದು ನೈಸರ್ಗಿಕ ಕೃಷಿ.
ಹ್ಮ್.
ಒಂದ್ಸತಿ ಆ ಡ್ರಿಪ್ ಪೈಪ್ ಕಟ್ಕೊಂತು ಅಂದ್ರೆ ಆ ಡ್ರಿಪ್ ಪೈಪ್ ಕ್ಲೀನ್ ಮಾಡಕ್ ಮತ್ತೆ ಅದಕ್ಕೊಂದ್ ಕೆಮಿಕಲ್ ಒಯ್ತಾರೆ.
ಹ್ಮ್.
ಮತ್ತೆ ನಾವೇ ಭೂಮಿಗೆ ಇನ್ನೊಂದಷ್ಟು ಕೆಮಿಕಲ್ ಕೊಟ್ಟಂಗೆ ಸರ್.
ಕೊಟ್ಟಂಗ ಆಗ್ತದೆ.
ಸೊ ಅದ್ರ ಬದಲು ಇದೇನ್ ಸರ್, ಇದು ನಾನೊಂದು ಐದೂವರೆ ಏನೋ ಕೊಟ್ಟೆ ಸರ್ ಇದಕ್ಕೆ.
ಹ್ಮ್ ಹ್ಮ್.
ಇದಕ್ಕೆ ಒಂದ್ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟೆ ಸರ್.
ಇಪ್ಪತ್ತೈದು.
ಇಷ್ಟೇ ಸರ್ ಇನ್ವೆಸ್ಟ್ಮೆಂಟ್.
ಹ್ಮ್.
ನಿಮ್ಗೆ ಒಂಚೂರು ಸರ್ ಇದ್ರಲ್ಲಿ ಇರೋ ನೀವೇ ನೋಡಿದೆ ಎಷ್ಟು ಸಣ್ಣ ಕ- ಇದು ನೀವು ಕುಡಿಬೋದು ಸರ್ ನೀರು.
ಹೌದು ಹೌದು ಸರ್.
ಇದ್ರ ಫಿಲ್ಟ್ರೇಷನ್ ನೀರು ನಮ್ಮ ಈ ಹಳೆ ಕಾಲದ ಕ್ಯಾಂಡಲ್ ಫಿಲ್ಟರ್ ತರ.
ಹಾಂ.
ಸೊ ಇದಿಷ್ಟು ಮಾಡ್ಕೊಂಡ್ರೆ ಸರ್ ರೈತರು ಯಾವತ್ತೇ ಅವ್ರ ಬೋರ್ ಏನೋ ನೀರ್ ವೇಸ್ಟ್ ಆಗಲ್ಲ, ಎಲ್ಲೂ ಪೈಪ್ ಒಡೆದೋಗಲ್ಲ, ಡ್ರಿಪ್ ಕಟ್ಕೊಳಲ್ಲ ಸರ್. ಇದಿಷ್ಟು ತುಂಬಾನೇ ಇಂಪಾರ್ಟೆಂಟ್ ಸರ್ ಡ್ರಿಪ್ಪಿಂಗ್ irrigation. ಇದು ಪ್ರತಿ ಒಂದ್ರ ಬಗ್ಗೆನೇ ಸರ್, ಇದು ಹೆಂಗ್ ವರ್ಕ್ ಆಗುತ್ತೆ ಪ್ರತಿ ಒಂದ್ರ ಬಗ್ಗೆ ಡೀಟೇಲ್ ಆದಂತ ವಿಡಿಯೋ ನನ್ನ ಚಾನಲ್ ಅಲ್ಲಿ ಇದೆ. ನನ್ನ ಚಾನಲ್ ಅಲ್ಲಿ drip irrigation ಅಂತಾನೆ ಒಂದು ಪ್ಲೇ ಲಿಸ್ಟ್ ಮಾಡಿದೀನಿ ಸರ್.
ಹಾಂ ಸರ್.
ಒಂದೊಂದ್ ಪಾರ್ಟ್ನು ಕುಯ್ದು ಓಪನ್ ಮಾಡಿದ್ರೆ ಹೆಂಗ್ ಕಾಣುತ್ತಲ್ಲ ಸರ್, ಆ ತರ ತೋರ್ಸಿದೀನಿ ಸರ್. ಅಂದ್ರೆ ನಾವು ರೈತರನ್ನ ಎಜುಕೇಟ್ ಮಾಡ್ಬೇಕು ಸರ್.
ಹೌದು ಹೌದು.
ಸುಮ್ನೆ ಹಿಂಗಿದೆ ಅಪ್ಪ ಅಂದ್ರೆ ಇದು ಯಾವ ತರ ತಿರುಗುತ್ತೆ, ಇದು ಹೆಂಗ್ ತಿರುಗಿ ಇದರಿಂದ ಕಸ ಬೀಳುತ್ತೆ ಪ್ರತಿಯೊಂದು ತೋರ್ಸಿದೀನಿ ಸರ್. ಅದ್ರಲ್ಲಿ ಯಾರಿಗಾರ ಇಂಟ್ರೆಸ್ಟ್ ಇದ್ರೆ ಆ ವಿಡಿಯೋಸ್ ನೋಡ್ಬೋದು sir.
Okay sir, thank you. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಮಾನ್ಯವಾಗಿ drip irrigation ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀರನ್ನು ಉಳಿತಾಯ ಮಾಡ್ಬೇಕಂದ್ರೆ ಹನಿ ನೀರಾವರಿ ಮಾಡಲೇಬೇಕು. ಹಾಗಾಗಿ ಹನಿ ನೀರಾವರಿಯಲ್ಲಿ ಹಲವಾರು ಸಮಸ್ಯೆಗಳು ಬರ್ತವೆ. ಅದಕ್ಕೋಸ್ಕರ ಸಾಕಷ್ಟು ದುಡ್ಡು ವ್ಯರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದನ್ನ ತಪ್ಸೋಕೆ ನಾವು ಮುಂಚೆನೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ಥರದ ಫಿಲ್ಟರ್ಗಳನ್ನ ಕೂರಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಆಗುವಂಥ ಅನರ್ಥಗಳನ್ನ ತಪ್ಸೋಕೆ ತುಂಬಾ ಅನುಕೂಲ ಆಗ್ತದೆ ಅಂತ ಮಾಹಿತಿಯನ್ನ ಕೇಶವ್ ಸರ್ ಅವರು ನಮಗೆ ನೀಡಿದ್ದಾರೆ. ಇದ್ರ ಬಗ್ಗೆ ಇಂಚಿಂಚು ವಿಡಿಯೋಗಳು ಇವರ ಈ ನೈಸರ್ಗಿಕ ಬದುಕು ಚಾನಲ್ನಲ್ಲಿ ಇದಾವೆ. ಅದ್ರ ಲಿಂಕನ್ನು ಕೂಡ ಹಾಕಿರ್ತೀನಿ. ಪ್ರತಿಯೊಂದು ಈ drip irrigation ಬಗ್ಗೆ ಪ್ರತಿಯೊಂದು ಪಾರ್ಟ್ ಪಾರ್ಟ್ ಬಗ್ಗೆನೂ ಅವರು ಪ್ರತ್ಯೇಕವಾಗಿ ವಿಡಿಯೋಗಳನ್ನ ಮಾಡಿದ್ದಾರೆ. ಅದ್ರದ್ದೊಂದು ಪ್ಲೇ ಲಿಸ್ಟ್ ಕೂಡ ಇದೆ, ಒಂದು drip irrigation ಅಂತೇಳಿ. ಅದ್ರಲ್ಲಿ ಹೋಗಿ ಈ ಡ್ರಿಪ್ಪಿಗೆ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಯನ್ನು ಪಡಿಬೋದು. ಮತ್ತು ಅತಿ ಕಡಿಮೆ ಖರ್ಚಿನಲ್ಲಿ ನೀರಾವರಿ ಯಾವ ರೀತಿ ಮಾಡ್ಬೇಕಂತ ಕಲಿಬೇಕಂದ್ರೆ ಇವರು ವಿಡಿಯೋಗಳನ್ನ ನೋಡ್ಲೇಬೇಕಂತ ಹೇಳ್ತಾ, ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಕೇಶವ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವರು ನೀಡುತ್ತಿರುವ ಮಾಹಿತಿಯ ಅನುಕೂಲ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್.